ನಮ್ದು ಎರಡು ಸಾವಿರದ ಇಪ್ಪತ್ತನ ಎರಡು ಸಾವಿರದ ಇಪ್ಪತ್ತನೇ ಬ್ಯಾಚ್ ಅಂತ. ಅವಾಗ ಏನಿತ್ತಂದ್ರೆ ನಮಗೆ ನಿಮ್ಗೇನಿಲ್ಲ, ಆರಾಮ್ಸೆ ಎಕ್ಸಾಮ್ ಬರೆಯತ್ತೀರಿ ನೀವು. ಆದ್ರೆ ನಮಗೇನಿತ್ತು ಅವಾಗ ಕೊರೋನಾ ಬಂತು ಫಸ್ಟ್ ಮಾರ್ಚ್ ಇಪ್ಪತ್ತು ನಮ್ದು ಆ್ಯನ್ಯುವಲ್ ಡೇ ಐತಿ, ಮೊದಲೇ ನಮಗೆ ಕೊರೋನಾ ಬಂತು. ಆಮೇಲೆ ನಡ್ಬರ್ಕ ಹಾಫ್ ಸೆಮ್ ಇತ್ತಲ್ಲ, ಅವಾಗ ನಮ್ಗೆ ಏನಾಯ್ತು ಹಳವಳಿ ಬಂತು. ಸೊ ನಾವು ಅಲ್ಲಿಂದ ಶಾಲೆ ಇಲ್ಲಿಗೆ ಶಿಫ್ಟ್ ಮಾಡ್ಬೇಕಾಯ್ತು. ಅವಾಗ ನೀವು ಓದ್ ಓದ್ಕೊಳ್ಳೋದ ಟೆಂತ್ ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ, ಚಲೋ ಓದ್ಬೇಕು, ಚಲೋ ಪರ್ಸೆಂಟೇಜ್ ಮಾಡೋದು ಎಲ್ಲರಿಗೂ ಇರ್ತದೆ. ಅವಾಗ ಏನಾಯ್ತು ನಮಗೆ, ನಿಮ್ಗೇನಿಲ್ಲ ಈಗ ಆರಾಮ್ಸೆ ಎಕ್ಸಾಮ್ ಅದಾವು, ಆರಾಮ್ಸೆ ಬರೀತೈತಿ, ನಡ್ಬರ್ಕ ಏನು ಗ್ಯಾಪ್ ಇಲ್ಲ. ನಮ್ಗೆ ಹೆಂಗಿತ್ತು, ಇವತ್ತು ಲಾಸ್ಟ್ ಎಕ್ಸಾಮ್, ಇವತ್ತು ಇನ್ನೊಂದು ಐದು ದಿನ ಆಯ್ತಪ್ಪ ಎಕ್ಸಾಮ್ ಹಿಂಗೆ ಅಂದಂಗೆ ಮತ್ತೆ ಟೈಮ್ ಟೇಬಲ್ ಮುಂದೆ ಹೋಯ್ತು. ಒಳ್ಳೆ ಒಳ್ಳೆ ಮುಂದೆ ಅಂದ್ರೆ ಈಗ ಬರ್ತಾವೆ ಎಕ್ಸಾಮ್, ಅವಾಗ ಬರ್ತಾವೆ, ಈಗ ಬರ್ತಾವೆ ಅನ್ಕೊಂತ ಓದ್ತಿರ್ತೀವಿ, ಎಕ್ಸಾಮ್ ಮುಂದೆ ಹೋಗೋ ಮತ್ತೆ ಹಾಂ ಬ್ಯಾಡ್ ಬಿಡವ, ಇನ್ನ ಯಾವಾಗ ಎಕ್ಸಾಮ್ ಅಂತ ಅನ್ಸ್ತೈತಲ್ಲ ಒಬ್ರು, ಯಾವಾಗಲೂ ಹಂಗೆ ಅನ್ಸೆ ಅನ್ಸುತ್ತಲ್ಲ, ಸಾಕು ಸಾಕಾಗೈತೆ ಅನ್ಸಂತ. ಬಟ್ ಹಂಗೆ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನಾವು ಸ್ವಲ್ಪ ದಿನ ಬಿಟ್ವಿ, ಆಮೇಲೆ ನಮ್ದು ಜೂನ್ ಜುಲೈ ಬರ್ತೀವಿ ನಾವು ಎಕ್ಸಾಮ್, ನಮ್ದು ಆಗಸ್ಟ್ನೇ ಬಂದವು. ನಿಮ್ದು ಈಗ ಐತಿ. ನಾವು ಅಷ್ಟು ದಿನ ಗ್ಯಾಪ್ ಇಟ್ಕೊಂಡು ಎಲ್ಲರೂ ಓದಿದ್ವಿ, ನಾವು ಒಬ್ಬಾಕೆ ಅಂತಲ್ಲ, ನಮ್ಮ ಬ್ಯಾಚ್ ಒಳಗೆ ಎಲ್ಲರೂ ಓದ್ತಿದ್ರು, ಎಲ್ಲರೂ ಕಾಂಪಿಟೇಷನ್ ಹಂಗೆ ಇತ್ತು, ಎಲ್ಲರೂ ಒಬ್ರಿಗೊಬ್ರು ಹೇಳ್ಕೊಟ್ಟೆಲ್ಲ ಚಲೋನ ಓದ್ತಿದ್ವಿ ನಾವು. ಹಂಗತಿ ನೀವು ಈಗ ನಿಮ್ಗೆ ಹಂಗತಿ ಅಂತೂ ಏನಿಲ್ಲ, ಈಗ ಕರೋನಾ ಇಲ್ಲ ಏನೂ ಇಲ್ಲ, ಆರಾಮ್ಸೆ ಇದ್ದೀರಿ, ಆರಾಮ್ಸೆ ಟೆನ್ಷನ್ ತೊಗೋಬೇಡ್ರಿ ಯಾರು. ಈಗ ಎಷ್ಟು ಓದಿರಲ್ಲ ಅದ ವಾಪಸ್ ರಿವಿಷನ್ ಮಾಡ್ಕೋರಿ, ಕರೆಕ್ಟ್ ಹೆದರ್ಕೋಬೇಡ್ರಿ ಅಂತಿರ್ತಾರ ಈಗೇನು ಬಿಡ ಆಗಂಗಿಲ್ಲ, ಸೊ ಅವ್ರಿಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಕೇಳಿಸ್ಕೊಳಕ್ ಹೋಗ್ಬೇಡ್ರಿ ಸದ್ದಿ ಸ್ವಲ್ಪ ಯಾರ ಮಾತು. ನಿಮ್ಮ ಪಾಡಿಗೆ ನೀವು ಆಯ್ತು, ಈಗ ನಿಮ್ಮ ಬುಕ್ ಆಯ್ತು, ಮತ್ತು ಮೇನ್ ಹೆಲ್ತ್ ಬಗ್ಗೆನೂ ಸ್ವಲ್ಪ ಇದು ತಗೋರಿ ನೀವು. ಚಲೋ ಇರ್ರಿ, ಸರಿ ಊಟ ಮಾಡ್ರಿ, ಈಗ ಸರಿ ನಿದ್ದೆ ಮಾಡ್ರಿ. ರಾತ್ರಿ ಹೊತ್ತು ಎಲ್ಲ ಎದ್ದು ಕುಂದ್ರದು ಹಂಗೆ ಮಾಡ್ಬೇಡ್ರಿ. ಒಬ್ರೊಬ್ರು ರಾತ್ರಿ ಹೊತ್ತು ಹೇಳುತ್ತ ಎದ್ದು ಹೇಳ್ರಿ, ಬೆಳಗ್ಗೆ ಆಗೈತೆ ಬೆಳಗ್ಗೆ ಎದ್ದು ಹೇಳ್ರಿ. ನಿಮ್ಮ ನಿಮ್ಮ ಟೈಮ್ ಟೇಬಲ್ ನಿಮ್ಗೆ ಹೆಂಗೆ ಒಪ್ಪುತ್ತಾ, ಬೆಳಗ್ಗೆ ಎದ್ದು ಓದ್ಬೇಕಾ ಬೆಳಗ್ಗೆ ಎದ್ದು ಓದ್ರಿ, ಇಲ್ಲ ರಾತ್ರಿ ಓದ್ಬೇಕಾ ರಾತ್ರಿ ಓದ್ರಿ. ಕನಿಷ್ಠ ಆರೇಳು ತಾಸರ ನಿದ್ದೆ ಮಾಡ್ರಿ ಎಕ್ಸಾಮ್ ಟೈಮ್ ಒಳಗೆ. ಆಮೇಲೆ ಎಕ್ಸಾಮ್ ದಿನ I D card ಬಿಟ್ಟು ಹೋದೆ, ಹಾಲ್ ಟಿಕೆಟ್ ಅಂಥವೆಲ್ಲ ಟೆನ್ಷನ್ ತೊಗೊಂಡು ಹೋಗ್ಬೇಡ್ರಿ. ಕರೆಕ್ಟ್ ದಿನ ಎಲ್ಲ ಇಟ್ಕೊಂಡು ಹೋಗ್ರಿ, ನೋಡ್ರಿ ಒಂದ್ಸಲ ಮನ್ಯಾಗೆಲ್ಲ ಹೇಳ್ರಿ. ಎಕ್ಸಾಮು ಹಾಲಿಗೆ ಹೋಗಿ ಕುಂತ್ಕೂಡ್ಲೆ ಹೆದರ್ಕೊಳ್ಳೋದು, ಅಲ್ಲಿ ಮಂದಿ ನೋಡಿ ಮತ್ತು ಕಾಪಿ ಚೀಟಿ ಕೊಡ್ತಾರ ಅಂತೆಲ್ಲ ಕಾಯ್ಕೊಂತ ಕುಂದ್ರಕ್ಕೆ ಹೋಗ್ಬೇಡ್ರಿ ಯಾರು. ಫಸ್ಟ್ ಕ್ವಶನ್ ಪೇಪರ್ ನೀಟಂಗೆ ಓದ್ರಿ, ಕರೆಕ್ಟ್ ನಿಮ್ಗೆ ಯಾವ್ದು ಬರ್ತದೆ ಬರ್ಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ರಿ. ಚಂದಾಗ ಫಸ್ಟ್ ನೀಟಂಗೆ ಬರೀರಿ, ಆಮೇಲೆ ಯಾವ್ದು ಬರ್ತದೆ ಸ್ಪೀಡ್ ಬರ್ಕೋತ ಹೋಗ್ರಿ. ಯಾರು ಕೊಡ್ತಾರಂತ ಕಾಯ್ಕೋತ ಕುಂದ್ರಬೇಡ್ರಿ. ಈಗ ಏನು ಮಾಡ್ಬೇಕಂತಂದ್ರೆ ಆರು ದಿನ ಐತಲ್ಲ, ಎಷ್ಟು ಸಬ್ಜೆಕ್ಟ್ ಅದಾವು, ಎಷ್ಟು ತಾಸು ಐತಿ, ಎಷ್ಟು ನೀವು ಕವರ್ ಮಾಡ್ಬೇಕು ಎಲ್ಲ ಟಾಪಿಕ್ಸ್ ಕೊಟ್ಕೋರಿ. ನಿಮ್ಗೆ ಇಂಪಾರ್ಟೆಂಟ್ ಇಲ್ಲಾರ್ದು ಬಿಡ್ರಿ, ಇಂಪಾರ್ಟೆಂಟ್ ಇದ್ದ ಟಾಪಿಕ್ಸ್ ತಗೋರಿ, ಅದು ಸ್ಟಾರ್ಟ್ ಮಾಡ್ರಿ ಓದಕ್ಕೆ. ಓದಿದ್ದನ್ನ ಕರೆಕ್ಟ್ ಬರೆದು ತೆಗೀರಿ ಒಂದ್ಸಲ. ಅನ್ಕೋಬೋದು ಬರ್ದ್ಬಿಡ ಅಂತ ಅನ್ಕೊಂಡು ಹಿಂಗೆ ಬಿಟ್ಬಿಡ್ತೇವೆ, ಬಟ್ ಬರಿಬೇಕಾದ್ರೆ ಗೊತ್ತಾಗತ್ತೆ ಏನು ಹಾಕ್ಬೋದು ಏನು ಬಿಡ್ಬೋದು ಅಂತಂದು. ಇಲ್ಲ ನಿಮ್ಗೆ ಆನ್ಸರ್ ಪ್ರಾಕ್ಟೀಸ್ ಮಾಡಿ ಸರ್ ಕಡೆ ತಂದು ತೋರಿಸ್ರಿ, ಅವ್ರು ಚೆಕ್ ಮಾಡ್ತಾರೆ ನಿಮ್ಗೆ ಎಷ್ಟು ಬಿಟ್ ಬರ್ಬೋದು ಬರ್ಬೋದು ಮಾರ್ಕ್ಸ್ ಇದಕ್ಕೆಲ್ಲ. ಈಗೆಲ್ಲ ಆಗಿರ್ತದೆ ಬಿಡು ಗಾದೆ ಮಾತು ಪ್ರಾಕ್ಟೀಸ್ ಅದೆಲ್ಲ. ಸೊ ಹಂಗೆ ಮಾಡ್ರಿ. ಇನ್ನೊಂದು ಹಾಂ ನಿಮ್ದು ರಾಗರ ಗೀತೆ ಒಳಗೆ ಐತಲ್ಲ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ, ಅದನ್ನ ಯಾವಾಗ ನೆನ್ಪಿಟ್ಕೋರಿ, ಎಲ್ಲೋದ್ರೂ ನೆನ್ಪಿಟ್ಕೋರಿ. ನಿಮ್ಮ ಕೆಲಸ ನೀವು ಮಾಡ್ರಿ, ಫಲ ಎಲ್ಲ ದೇವ್ರಿಗೆ ಬಿಟ್ಬಿಡ್ರಿ. ನಾಳೆ ಬಗ್ಗೆ ಯೋಚನೆ ಮಾಡ್ಬೇಡ್ರಿ, ರಿಸಲ್ಟ್ ಬರೋ ಮಠ ಅಂತಂದು. ಸದ್ಯಕ್ಕೆ ನಿಮ್ದೇನ ನಿಮ್ಮ ಬುಕ್ ಅದಾವ ನಿಮ್ಮ ಕಡೆ, ನಿಮ್ಮ ಸಿಲೆಬಸ್ ನಿಮ್ಮ ಕಡೆನೇ ಐತಿ, ಎಲ್ಲ ಐತಿ, ಅದು ಕರೆಕ್ಟ್ ಓದ್ರಿ. ಅದು ಓದಿ ನಿಮ್ದು ನೀವು ರೆಡಿ ಇರ್ರಿ ಎಲ್ಲ ಯುದ್ಧ ಮಾಡಕ್ಕೆ ಎಕ್ಸಾಮ್ ಸಂಬಂಧ. ಆದ್ರೆ ಇದನ್ನ ನೀವು ಟೆಂತ್ ಎಕ್ಸಾಮ್ ಬಿಡ ಏನಾಗಲ್ಲ ಅಂತ ಅನ್ಕೋಬೋದು, ಬಟ್ ಟೆಂತ್ ಎಕ್ಸಾಮ್ ಬರೆದು ನೀವು ಚಲೋ ಪರ್ಸೆಂಟೇಜ್ ಮಾಡಿದ್ರೆ ನಿಮ್ಮೊಳಗೂ ಒಂದು ನಿಮ್ಗೆ ಗೊತ್ತಿರೋದ ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಬರ್ತವೆ, ನಾ ಏನೋ ಮಾಡ್ಬೋದು ಅಂತಂದು. ಸೊ ಅದಕ್ಕೆ ಲೈಟಾಗಿ ತಗೊಳಕ್ ಹೋಗ್ಬೇಡ್ರಿ ಯಾವುದು. ಇದರಿಂದ ಜಾಬು ಸಿಗ್ತಾವ, ಪಕ್ಕಾ ಸಿಗ್ತಾವ. ಚಲೋ ಪರ್ಸೆಂಟೇಜ್ ಮಾಡಿದ್ರ ಮುಂದೆ ನಿಮ್ದು ನಿಮ್ಮ ಮನೆ ಒಳಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಬರ್ತೈತಿ, ಈಕಿ ಏನೋ ಮಾಡ್ತಾಳ, ಈಗ ಹೇಳಿದ ಮಾತು ನಾವು ಕೇಳ್ಬೇಕು. ನೆಕ್ಸ್ಟ್ ನೀವೆಲ್ಲ ನಮ್ಮ ಮನೆಗೂ ನಂಗೆ ಬಡದ್ನ ಧಾರವಾಡ ಕಳ್ಸಿದ್ರೆ ಯಾರ ಮನೆಯವ್ರು ನಾನಾ ಪರ್ಸೆಂಟೇಜ್ ಮಾಡಿರ್ಕಂದ್ರೆ ನಮ್ಮ ಮನೆಗೂ ನಂಗೆ ನಂಬಿಸ್ತಿದ್ದಿಲ್ಲ. ಅವ್ರಿಗೆ ನಂಬಿಕೆ ಇರ್ಬೋದು, ನಂಬಿಕೆ ಇರ್ಬೇಕು ಫಸ್ಟ್ ನಾ ಇದು ಮಾಡ್ತೇನೆ ಅಂತಂದು. ಆಮೇಲೆ ಸರ್ ಮುಂದೆ ಅವ್ರಿಗೆ ಮರ್ಯಾದೆ ಕೊಡ್ರಿ ಫಸ್ಟ್ ಆಫ್ ಆಲ್. ನಿಮ್ಮ ಮುಂದೆ ಅಂತಾರೆ ಹಿಂದೆ ಇರಕ್ಕೆ ಹೋಗ್ಬೇಡ್ರಿ ಟೀಚರ್ಸ್ ಮುಂದೆ. ಅದು ನಿಮ್ಗೆಲ್ಲಾದ್ರೂ ಒಂದ್ಸಲ ನೀವು ಎಷ್ಟು ಮರ್ಯಾದೆ ಎಲ್ಲರಿಗೂ ದೊಡ್ಡವ್ರಿಗೆ ಗೌರವ ಕೊಡ್ತೀರಲ್ಲ, ಅದೆಲ್ಲರ ಒಂದ್ಸಲ ನಿಮ್ಗೆ ಏನೂ ಗೊತ್ತಿಲ್ಲಾರ್ದಂಗೆ ನಿಮ್ಗೆಲ್ಲ ಆಶೀರ್ವಾದ ಪಕ್ಕಾ ಸಿಗ್ತೈತಿ. ಇದಂತೂ ಅದಕ್ಕೆ ನಾ ಗ್ಯಾರಂಟಿ. ಡಿಗ್ರಿ ಒಳಗೆ ಹೋಗ್ರಿ, ಪಿ ಯು ಒಳಗೆ ಹೋಗ್ರಿ, ಅಲ್ಲಿ ಹೋಗ್ಬಿಟ್ಲೆ ಸ್ವಲ್ಪ ಚೇಂಜ್ ಆಗಕ್ಕೆ ಹೋಗ್ಬೇಡ್ರಿ ಅಷ್ಟು ತಲೆ ಒಳಗೆ.